ಹಂಗೆ ಬಿಜೆಪಿ ಒಳಗೆ ಕೆ ಜೆ ಪಿ ಒನ್ ಯಡಿಯೂರಪ್ಪ ಮುಗುತ್ತೆ ಕೆ ಜೆ ಪಿ ಟು ವಿಜಯೇಂದ್ರ ಅವ್ರ ಮಮ್ಮಗಂದು ಕೆ ಜೆ ಪಿ ತ್ರೀ ಇಷ್ಟೊಂದಿಲ್ಲ ನೋಡ್ರಿ ಅದು ಏನಾಗೋದೈತಿ ಇದಕ್ಕೆಲ್ಲದಕ್ಕೂ ಇದ್ರ ಆಯುಷ್ಯ ಎರಡು ಸಾವಿರ ಇಪ್ಪತ್ನಾಲ್ಕು ಲೋಕಸಭೆ ಇಪ್ಪತ್ತೆಂಟು ಸೀಟ್ ತರ್ತೀನಿ ಇಪ್ಪತ್ತೆಂಟರ ಒಂದನು ತಕ್ಕಡಿಮಿತ್ತಂದ್ರು ಇದೇನಿದೆ ಅಲ್ಲ ಇದು ಒಂದೇನು ಈ ಸಿಗರೇಟ್ ಪ್ಯಾಕೆಟದ್ದು ಏನೋ ಒಂದು ಮನೆ ಮಾಡಿರ್ತಾರಲ್ಲ ಸಣ್ಣ ಹುಡುಗ್ರಿಂದ ನಾವು ಮಾಡ್ತಿದ್ದೆ ಅಲ್ಲ ಹಂಗೆ ದಬ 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 ಬೇಕದ ನಾಡಿರಿ ಇಲ್ಲ ನಿರಾಶೆ ಆಯ್ತಲ್ಲ ಈಗೆಲ್ಲ ಏನಾಗಿತ್ತು ರಾಜಕೀಯ ಒಳಗೆ ಲಪುಟ್ರದ್ದು ಭಾಳ ಅವರೆಲ್ಲ ಹಲ್ಕಾ ಕೆಲಸ ಮಾಡ್ತಾರೆ ರಾಜಕೀಯ ಮೌಲ್ಯಾಧಾರಿತ ರಾಜಕಾರಣಿ ಇಲ್ಲಿ ಎಲ್ಲ ಕಳ್ಳರು ಲಫಂಗ್ರಿ ಹಚ್ಚಿ ಸೇರ್ತಾ ಇದ್ದಾರೆ ಒಳ್ಳೆಯವ್ರಿಗೆ ಏನಾದ್ರು ಬ್ಲ್ಯಾಕ್ ಮೇಲ್ ಮಾಡುವಂಥದ್ದು ಮಾಡ್ತಾರೆ ಇಂಥದ್ರಿಂದ ರಾಜಕೀಯವಾಗಿ ಇವತ್ತೇನು ನಾವೆಲ್ಲ ಒಂದು ದೇಶ ನಮ್ಮ ಜಿಲ್ಲೆ ಇವತ್ತು ನೋಡಿರಿ ಒಟ್ಟೊಬ್ಬರ ನಮ್ಮ ಕೇಂದ್ರದ ಒಬ್ಬ ಹಿರಿಯ ಅಧಿಕಾರಿಗಳು ಬಂದಾರೆ ಅಶೋಕ್ ದಳವಾಯವರು ಭಾಳ ಹಿರಿಯ ಅಧಿಕಾರಿಗಳು ನಮ್ಮ ಐ ಎ ಎಸ್ ಅಧಿಕಾರಿಗಳು ಅವ್ರು ಏನಾಗಿ ಇದ್ದರು ಏನು ಸರ್ ಬಿಜಾಪುರ ಎಷ್ಟು ಬದಲಾವಣೆ ಆಗಿದೆ ಎಷ್ಟು ರೋಡ್ಗಳು ಚೆನ್ನಾಗಿ ಭಾಳ ನನಗಂತೂ ಭಾಳ ಆಶ್ಚರ್ಯ ಆಗೈತೆ ತಳಿ ಈ ರೀತಿ ಒಂದು ಒಳ್ಳೆಯ ಕೆಲಸ ನಾವು ಮಾಡಿದ್ದರಿಂದ ಅದ್ರಾಗ ಆತ್ಮತೃಪ್ತಿ ಇದೆ ಮುಂದಿನ ದಿವಸಗಳಲ್ಲಿ ಈ ಎರಡು ಸಾವಿರ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆ ನಂತರ ಮೇಜರ್ ಆಪರೇಷನ್ ಮಾಡದೇ ಇದ್ರೆ ಮುಂದಿನ ನಿರ್ಣಯ ನಾವು ಮಾಡ್ತೀವಿ ಏ ರಾಜೀನಾಮೆ ನಾವು ಹೋಗಲ್ರಿ ಮುಂದಿನ ಹೊಸ ತಿರು ಹೊಸ ತಿರು ಆಗ್ತೈತೆ ಎರಡು ಸಾವಿರ ಇಪ್ಪತ್ನಾಲ್ಕರ ನಂತರ ಇಲ್ಲ ಚುನಾವಣೆಯಿಂದ ದೂರ ಸರೋದನ್ನು ರಾಜಕೀಯ ಮಾಡಬಾರ್ದು ಸಾಮಾಜಿಕ ಕೆಲಸ ಏನಿಲ್ಲ ಎಲ್ಲ ಸಾಮಾಜಿಕ ಕೆಲಸ ಮಾಡೋರು ಎಲ್ಲ ಜಯಪ್ರಕಾಶ್ ನಾರಾಯಣರು ಗಾಂಧಿ ಇವರೆಲ್ಲ ಎಂ ಪಿ ಎಮ್ ಎಲ್ ಆಗಿದ್ರನ್ ಅವ್ರು ಕ್ರಾಂತಿ ಮಾಡ್ಯಲ್ಲ ದೇಶನಾಗ ನಾವು ಹಂಗೆ ಸಾರ್ವಜನಿಕವಾಗಿ ಕೆಲಸ ಮಾಡ್ಲಿಕ್ಕೆ ಸಾಕಷ್ಟು ಅವಕಾಶ ಅದಾವೆ ನಮ್ಮ ಸಾಕಷ್ಟು ನಮ್ಮ ಸಂಘ ಸಂಸ್ಥೆನ ಅದಾವೆ ನಾನ್ಕಾಯಿ ನಾಲ್ಕು ಸಾವಿರ ಸಿಬ್ಬಂದಿ ಅದವ್ರ ಇನ್ನೂ ಒಳ್ಳೆ ಕೆಲಸ ಇನ್ನೂ ಭಾಳ ವಿಜಯಪುರಕ್ಕೆ ಈಗೆಲ್ಲ ಸಾಕಷ್ಟು ಹೋರಾಟ ಮಾಡಿದ್ದೀವಿ ನೀರಾವರಿ ಅದು ಆಗೈತಿ ಎಲ್ಲನೂ ಆಗೈತಿ ಇಲ್ಲ ಇದು ಕೊನೆ ಅಲ್ಲ ನೆಕ್ಸ್ಟ್ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಏನು ಬರ್ತೈತಿ ಅದು ಡಿಲಿಮಿಟೇಷನ್ ಆಗ್ತೈತೆ ಮತ್ತೆ ಲೋಕಸಭಾ ಸೀಟು ಮೂರಾಗ್ತಾವ ಬಿಜಾಪುರದಾಗ ಎಷ್ಟಂದ್ರೆ ಬಹುಶಃ ನೈನ್ ಹಂಡ್ರೆಡ್ ಮ್ಯಾಗ ಆಗ್ತಾವೆ ಲೋಕಸಭೆ ಕರ್ನಾಟಕ ವಿಧಾನಸಭೆ ಎರಡು ನೂರ ತೊಂಬತ್ತರ ಮೇಲೆ ಹಾಕ್ತಾವ ನೋಡೋಣ ಅವಾಗ ಏನೇನು ಆಗ್ತದೆ ಕೇಂದ್ರಕ್ಕೆ ಅದಕ್ಕೆ ಹೋಗಿಲ್ಲ ಕೆಲಸ ಇಲ್ಲ ನನಗೆ ಸಹ ಸಮರ್ಥರದ ಕೇಂದ್ರಕ್ಕೆ ಎಲ್ಲ ಪ್ರಹ್ಲಾದ್ ಜೋಶಿಯವರು ಏನೇನು ಯಾರ್ಯಾರು ಅದಾರಲ್ಲ ಅವರೆಲ್ಲ ಒಳ್ಳೆ ಕೆಲಸ ಮಾಡ್ತಾರೆ ಮಾಡಲಿ ನಾ ಸಿಎಮ್ ಆಗೋದಿದ್ರೆ ಯಾರು ತಪ್ಪಿಸೋದಾಗುದಲ್ರಿ ನಾನು ಸಿ ಎಂ ಆಗುದ್ರ ಯಾರು ತಪ್ಪಿಸೋದಾಗುದಿಲ್ಲ ಆಗ್ರೂ ನನಗೇನು ಹತಾಶೆ ಇಲ್ಲ ಸಿಎಂ ಆದವ್ರ ಎಲ್ದಾರ್ ಈಗ ಎಲ್ಲ ಕೆಲವೊಂದ್ ಮಾಜಿಗಳು ಯಾರು ಕೇಳ್ತಾರ ಅವ್ರ ನೂರು ಮಂದಿ ಹೇಳ್ರಿ ಎಕ್ಸ್ ಸಿಎಂಗಳದಾರ್ ಈ ಕನ್ನಡದಾಗ ರೊಕ್ಕ ಕೊಡ್ಕೊಟ್ಟು ಪಗಾರ ತಂದು ತಮ್ಮ ತಮ್ಮ ಜಿಲ್ಲಾದಾಗ ಕೂಡ್ಸೋ ಪರಿಸ್ಥಿತಿ ಬಂದೈತೆ ಮಾಜಿ ಸಿಎಂಗಳದ್ದು ಸುಮ್ಮನೆ ಆಗಿನವ್ರಿಗೆ ಏನೋ ಅಂಜು ನನಗೆ ನೀವು ನನ್ನ ಮಗು ಉದ್ಧಾರ ಮಾಡಲಿಲ್ಲ ಅಂದ್ರೆ ನಾನು ಲೋಕಸಭೆದಾಗೆ ಕೆಲಸ ಮಾಡೋದ್ಲು ಏನಾದ್ರು ಭಯ ವ್ಯಕ್ತಪಟ್ಟು ಸರ್ ಅವಾಗ ಹಾಳಾಗೋಗ್ಲತ್ತ ಕೊಟ್ಬಿಟ್ಟಾರೆ ಪಂಡ್ರಪುರ ಏನು ನಮ್ಮ ಯಾರವರು ಒಂದು ಹೇಳಿದರು ಕಳ್ಳರ ಕೈಗೆ ಚಾವಿ ಕೊಟ್ಬಿಟ್ಟಾರೆ ನನಗೇ ಸರಿಯಾಗಿ ನೋಡ್ಕೊಂಡು ಹೋಗತಾರೆ ಆ ಕೈಗೆ ಕೊಟ್ಟ ಏನಾಗ್ತೈತಿ ಅವ್ನು ತೊಡಗಿ ಹೆಂಗೆ ಮಾಡ್ತಾನೆ ಕೈಗೆ ಚಾವಿ ಕೊಟ್ಟಾರೆ ಆ ಚಾವಿ ಆರು ಸರ್ ಇಪ್ಪತ್ತ್ನಾಲ್ಕರ ತಾನಕ್ಕೆ ಇಪ್ಪತ್ತೆಂಟು ಬರಲಿಲ್ಲ ಅಂದರೆ ಚಾವಿ ಹೋಗ್ತಾರೆ this is the time to leave the stadium and line up outside for the run any runners here for 21 47 right now so time to go outside and line up for the 21.1 kilometer run 21.1 kilometer runners please make way to